ಈ ಪ್ರಪಂಚದಲ್ಲಿ ಎಲ್ಲ ಜೀವಿಗಳಿಗೂ ತಾಯಿನೇ ಮುಖ್ಯ. ಎಲ್ಲ ತಾಯಿಯಿಂದಲೇ ಬಂದಿರೋದು. ತಾಯಿನ ದೇವರಿಗೆ ಹೋಲಿಸ್ತಾರೆ. ನಿಜವಾದ ದೇವರು ಅಂದರೆ ತಂದೆ ತಾಯಿ. ಹೆಣ್ಣು ಮಕ್ಕಳು ಶಕ್ತಿಶಾಲಿಯಾಗಿದ್ರೇ ಗಂಡು ಮಕ್ಕಳು ಶಕ್ತಿಶಾಲಿಯಾಗಿರೋದಕ್ಕೆ ಸಾಧ್ಯ. ಹೆಣ್ಣು ಮಕ್ಕಳು ಪವಿತ್ರವಾಗಿದ್ರೇ ಗಂಡು ಮಕ್ಕಳು ಕೂಡ ಪವಿತ್ರವಾಗಿರೋದಕ್ಕೆ ಸಾಧ್ಯ. ಹೆಣ್ಣು ಮಕ್ಕಳು ಆರೋಗ್ಯವಾಗಿದ್ರೇ ಗಂಡು ಮಕ್ಕಳು ಆರೋಗ್ಯವಾಗಿರೋದಕ್ಕೆ ಸಾಧ್ಯ. ತಂದೆ ತಾಯಿ ಅಥವಾ ಗಂಡ ಹೆಂಡತಿ ಸಂಬಂಧ ಏನಿದೆಯಲ್ಲ, ಶಕ್ತಿ ಸಂಪಾದನೆ ಮಾಡೋದು ಮತ್ತು ಶಕ್ತಿಯನ್ನು ಸಂರಕ್ಷಣೆ ಮಾಡೋಕ್ಕೋಸ್ಕರ ಸಂಬಂಧ ಮಾಡಿದ್ದಾರೆ. ಅದನ್ನು ಸರಿಯಾಗಿ ತಿಳ್ಕೋಬೇಕು. ಪ್ರತಿಯೊಬ್ಬ ತಂದೆ ತಾಯಿಗೂ ನಾನೇನು ಹೇಳೋದು ಅಂದರೆ, ಹೆಣ್ಣುಮಕ್ಕಳು ಮದುವೆ ಮಾಡಿ ಕೊಟ್ಟ ಮೇಲೆ ಅತ್ತೆ ಮನೆಗೆ ಹೋಗ್ತಾಳೆ. ಅತ್ತೆ ಮನೆಯಲ್ಲಿ ಯಾವ ರೀತಿ ಇರಬೇಕು, ಅತ್ತೆ ಮಾವ ಯಾವ ರೀತಿ ಬಯಸ್ತಾರೆ ಆ ರೀತಿ ಮಕ್ಕಳನ್ನ ನೀವು ಬೆಳೆಸ್ಬೇಕು. ಗಂಡು ಮಕ್ಕಳ ಥರ ಬೆಳೆಸ್ತಾ ಇದ್ದಾರೆ ಭಾಳಷ್ಟು ಜನ. ಹೆಣ್ಮಕ್ಳನ್ನ ಗಂಡು ಮಕ್ಕಳ ಥರ ಬೆಳೆಸ್ತಾ ಇದ್ದಾರೆ. ಹೆಣ್ಮಕ್ಳನ್ನ ಜಿಮ್ಮಿಗೆ ಕಳಿಸ್ತಾರೆ, ಹೆಣ್ಮಕ್ಳನ್ನ ಓದೋಕ್ಕೆ ಕಳಿಸ್ತಾರೆ, ಕಾಲೇಜಿಗೆ ಕಳಿಸ್ತಾರೆ, ಹೆಣ್ಮಕ್ಳನ್ನ ಕೆಲ್ಸಕ್ಕೆ ಕಳಿಸ್ತಾರೆ. ಅವರಿಗೆ ನಾನು ಹೆಣ್ಣು ಅನ್ನೋ ಭಾವನೆಯೇ ಇರೋದಿಲ್ಲ, ಆ ಥರ ಬೆಳೆಸ್ತಾರೆ. ಹೆಣ್ಣು ಮಕ್ಕಳಿಗೆ ನಾವು ಹೆಣ್ಣು ಮಕ್ಕಳು ಅನ್ನೋ ಭಾವನೆಯಿಂದ ಬೆಳೆಸ್ಬೇಕು. ವಿಪರೀತ ಧೈರ್ಯ ಒಳ್ಳೆಯದಲ್ಲ ಹೆಣ್ಮಕ್ಳಿಗೆ, ಅವರಿಗೆ ಅಪಾಯ ತಂದು ಒಡ್ಡುತ್ತೆ. ಮುಳ್ಳು ಬಟ್ಟೆ ಮೇಲೆ ಬೀಳಲಿ, ಬಟ್ಟೆ ಮುಳ್ಳು ಮೇಲೆ ಬೀಳಲಿ, ಹರಿಯೋದು ಬಟ್ಟೆನೇ. ಹೆಣ್ಣು ಮಕ್ಕಳು ಸೂಕ್ಷ್ಮವಾಗಿ ಬೆಳೆಸ್ಬೇಕು. ಹೆಣ್ಣು ಮಕ್ಕಳನ್ನ ಶಕ್ತಿಶಾಲಿಯಾಗಿ ಬೆಳೆಸ್ಬೇಕು. ಶಕ್ತಿ ನಾಶ ಮಾಡ್ಕೊಳಕ್ಕೆ ಬಿಡಬಾರ್ದು. ಹೆಣ್ಣುಮಕ್ಕಳು ತಂದೆ ತಾಯಿಗಳು ಏನು ಮಾಡಬೇಕು ಅಂದರೆ, ಹೆಣ್ಮಕ್ಳನ್ನ ಮದುವೆ ಮಾಡಿಕೊಡೋವರೆಗೂ ಅವ್ರು ಯಾವುದು ಕೆಟ್ಟದ್ದನ್ನು ನೋಡಬಾರ್ದು, ಆ ಥರ ಬೆಳೆಸ್ಬೇಕು. ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಕೆಟ್ಟದ್ದನ್ನು ಕೇಳಬಾರ್ದು, ಆ ಥರ ಬೆಳೆಸ್ಬೇಕು. ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಕೆಟ್ಟ ಕೆಟ್ಟ ಭಾವನೆಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ದಂಗೆ ಸಾಕಬೇಕು. ಅಂತಹ ವಾತಾವರಣ ನಿರ್ಮಾಣ ಮಾಡಬೇಕು. ಯಾವುದೇ ಕಾರಣಕ್ಕೂ ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಕೆಟ್ಟ ಕೆಟ್ಟ ಆಲೋಚನೆಗಳು, ಕೆಟ್ಟ ಭಾವನೆಗಳು, ಕೆಟ್ಟ ಕಲ್ಪನೆಗಳು ಬರದ ಹಾಗೆ ಸಾಕಿ ಬೆಳೆಸಬೇಕು. ಅಂತಹ ವಾತಾವರಣವನ್ನು ನಿರ್ಮಾಣ ಮಾಡಬೇಕು.
ನಾಳೆ ಮುಂದೆ ಆಕೆ ಗರ್ಭಿಣಿಯಾದಾಗ ಅಥವಾ ಮಗುವಿಗೆ ಜನ್ಮ ಕೊಟ್ಟಾಗ ಅಪಾರ ಶಕ್ತಿ ನಷ್ಟ ಆಗುತ್ತೆ. ಅದನ್ನು ಗಮನದಲ್ಲಿಟ್ಕೋಬೇಕು. ಹೆಣ್ಣು ಮಕ್ಕಳು ಶಕ್ತಿಶಾಲಿಯಾಗಿರಬೇಕು, ಆರೋಗ್ಯವಾಗಿರಬೇಕು. ಆಗ ಗಂಡು ಮಕ್ಕಳು ಆರೋಗ್ಯವಾಗಿರೋದಕ್ಕೆ ಸಾಧ್ಯವಾಗುತ್ತೆ. ಭಾಳಷ್ಟು ಜನ ಶಾಸ್ತ್ರ ಸಂಪ್ರದಾಯ ಪಾಲನೆ ಮಾಡೋದಿಲ್ಲ. ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ. ಆಗ ಬಸರಿ ಆದಾಗ ಅಥವಾ ಬಾಣ್ತಿ ಆದಾಗ ಹೆಣ್ಣು ಮಕ್ಕಳು ಸೇಫ್ಟಿ ಏನು ಅಂತ ಗಂಡನಿಗೆ ಗೊತ್ತಿರೋದಿಲ್ಲ. ತಪ್ಪು ಮಾಡ್ತಾರೆ, ಪ್ರಾಣಗಳು ಹೋಗ್ತವೆ, ಅಪಾಯ ಆಗುತ್ತೆ, ರೋಗಗಳು ಬರ್ತವೆ. ಶಾಸ್ತ್ರ ಸಂಪ್ರದಾಯ ಪಾಲನೆ ಮಾಡಬೇಕು. ಹೆಂಡತಿ ಗರ್ಭಿಣಿ ಅಂತ ಗೊತ್ತಾದ ತಕ್ಷಣವೇ 2 ವರ್ಷ ಮುಖ ನೋಡಬಾರ್ದು ಅಥವಾ ಮುಟ್ಟಬಾರ್ದು, ಹತ್ತಿರ ಹೋಗಬಾರ್ದು. 5 ವರ್ಷಕ್ಕೆ ಒಂದು ಸತಿ ಸಂತಾನೋತ್ಪತ್ತಿಗೆ ಪ್ರಯತ್ನ ಮಾಡಬೇಕು. ಶಕ್ತಿಯನ್ನು ಸಂರಕ್ಷಣೆ ಮಾಡಬೇಕು, ಶಕ್ತಿ ನಾಶ ಮಾಡಬಾರ್ದು. ಪ್ರತಿಯೊಬ್ಬರು ಹೆಣ್ಣು ಮಕ್ಕಳನ್ನ ಈ ರೀತಿ ಬೆಳೆಸಬೇಕು. ಮದುವೆ ಮಾಡಿ ಕೊಟ್ಬಿಟ್ಟು ನಮ್ಮ ಕೆಲಸ ಮುಗೀತು ಅಂತ ಕೂತ್ಕೋಬೇಡಿ. ಅವ್ರಿಗೆ ಮದುವೆ ಮಾಡಿ ಕೊಟ್ಟ ಮೇಲೆ ಶಾಸ್ತ್ರ ಸಂಪ್ರದಾಯ ಪಾಲನೆ ಮಾಡಿರಿ. ಗಂಡ ಹೆಂಡತಿನ ದೂರ ದೂರ ಇಡ್ರಿ. ಆಕೆ ಗರ್ಭಿಣಿ ಆಗುವವರೆಗೂ ಗಂಡನ ಹತ್ರಕ್ಕೆ ಸೇರಿಸ್ಬೇಡ್ರಿ. ಮಗು ಅಬ್ನಾರ್ಮಲಾಗಿ ಡೆವಲಪ್ ಆಗುತ್ತೆ, ಇಲ್ಲಾಂದರೆ ಮಗು ಅಬಾರ್ಷನ್ ಆಗುತ್ತೆ, ಇಲ್ಲಾಂದರೆ ಮಗು ತೊಂದರೆ ಆಗುತ್ತೆ, ಮಗು ಚೆನ್ನಾಗಿ ಬೆಳೆಯಲ್ಲ. ದೂರ ದೂರ ಇಡ್ರಿ, ಶಾಸ್ತ್ರ ಸಂಪ್ರದಾಯ ಪಾಲನೆ ಮಾಡಿರಿ. ಹೆಣ್ಣು ಮಕ್ಕಳು ಹುಟ್ಟಿದಾಗಿಂದ ತಂದೆ ತಾಯಿ ಯಾವತ್ತು ಸಾಯ್ತಾರೋ ಅಲ್ಲೇವರೆಗೂ ತಂದೆ ತಾಯಿ ಜವಾಬ್ದಾರಿಯಲ್ಲೇ ಬೆಳಿಬೇಕು ಹೆಣ್ಣುಮಕ್ಕಳು. ಗಂಡನ ಮನೆಗೆ ಮದುವೆ ಮಾಡಿಕೊಟ್ಟಾಗ ತಂದೆ ತಾಯಿಗಳು ಇನ್ನೂ ಹೆಚ್ಚು ಗಮನ ಕೊಡಬೇಕು ಮಗಳ ಬಗ್ಗೆ. ಹೆಣ್ಣು ಮಕ್ಕಳನ್ನ ಹುಟ್ಟಿದಾಗಿಂದ ಸಾಯೋವರೆಗೂ ತವ್ರ ಮನೆಗಿರೋರೆಲ್ಲರೂ ಚೆನ್ನಾಗಿ ನೋಡ್ಕೋಬೇಕು. ಚೆನ್ನಾಗಂದರೆ ಚೆನ್ನಾಗಿ ನೋಡ್ಕೋಬೇಕು ಹೆಣ್ಮಕ್ಳನ್ನ. ಗಂಡನ ಮನೆಯವರು ನೋಡ್ಕೋಬೇಕು, ತವ್ರ ಮನೆಯವರು ಕೂಡ ನೋಡ್ಕೋಬೇಕು. ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಒಳ್ಳೆ ಫೌಂಡೇಶನ್ ಬೀಳಬೇಕು. ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಆಕೆ ಮದುವೆ ಆಗುವವರೆಗೂ ಒಳ್ಳೆ ಸಂಸ್ಕಾರ ಕಲಿಸ್ಬೇಕು, ಒಳ್ಳೆ ಶಿಕ್ಷಣ ಕೊಡಬೇಕು.
12 ವರ್ಷದವರೆಗೂ ತಂದೆ ತಾಯಿ ಪೋಷಣೆಯಲ್ಲಿ ಬೆಳಿಬೇಕು. 12ನೇ ವಯಸ್ಸಿನಿಂದ 25ನೇ ವಯಸ್ಸಿನ ತನಕ ಹೆಣ್ಣುಮಕ್ಕಳು ಗುರುಗಳ ಆಶ್ರಯದಲ್ಲಿ ಬೆಳಿಬೇಕು. ಗುರುಗಳು ಅಂದರೆ ಮಠದಾಗಿರೋ ಗುರುಗಳೇ ಆಗಿರ್ಬೇಕಂತ ಏನಿಲ್ಲ, ಅತ್ತೆ ಆಗಿರ್ಬೋದು, ಅತ್ತಿಗೆ ಆಗಿರ್ಬೋದು. ಮನೆಯಲ್ಲೇ ಗುರುಗಳು ಗುರುಸ್ಥಾನ. ತಂದೆ ತಾಯಿ ಬಿಟ್ಟರೆ ಅತ್ತಿಗೆ, ಅತ್ತಿಗೆ ಬಿಟ್ಟರೆ ಅತ್ತೆ, ಅತ್ತೆ ಮಾವ ಅತ್ತಿಗೆ, ಆ ಥರ ರಿಲೇಷನ್ಶಿಪ್ನಲ್ಲಿ 25 ವರ್ಷ ದೊಡ್ಡವ್ರು ಇರಬೇಕು. ಅಂಥವ್ರ ಮಾರ್ಗದರ್ಶನ ಮಾಡಬೇಕು ಹೆಣ್ಮಕ್ಳಿಗೆ. ಯಾರೂ ಇಲ್ಲ ಅಂತಂದರೆ ಯಾವುದಾನ ಕಲೆ ಅಭ್ಯಾಸ, ಭರತನಾಟ್ಯ, ನೃತ್ಯ, ಡ್ಯಾನ್ಸು, ಸಂಗೀತ ಆ ಗುರುಗಳ ಹತ್ರ ಬಿಟ್ಬಿಡ್ಬೇಕು, ಅವ್ರ ಜವಾಬ್ದಾರಿ. ಅವರು ಶುದ್ಧವಾದ ಆಚರಣೆಯನ್ನು ಅವರಿಗೆ ಹೇಳಿಕೊಟ್ಟು ಶಕ್ತಿಶಾಲಿಯನ್ನಾಗಿ ಮಾಡ್ತಾರೆ. ಯಾರ ಮೇಲೂ ಅನುಮಾನ ಪಡಬಾರ್ದು, ಗುರುಗಳ ಮೇಲಾಗಲಿ ತಂದೆ ತಾಯಿ ಸ್ಥಾನದಲ್ಲಿರೋರ್ಗಾಗಲಿ. ಹೆಣ್ಣು ಮಕ್ಕಳನ್ನ ಶಿಸ್ತಿನಿಂದ ಬೆಳೆಸಬೇಕು. ಅವ್ರು ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು, ಕೆಟ್ಟ ಆಲೋಚನೆಗಳು ಮಾಡಬಾರ್ದು, ಕೆಟ್ಟ ಕಲ್ಪನೆಗಳು ಬರಬಾರ್ದು, ಕೆಟ್ಟ ಕೆಟ್ಟ ಭಾವನೆಗಳು ಬರಬಾರ್ದು. ಆ ಥರ ಬೆಳೆಸಬೇಕು ಹೆಣ್ಣು ಮಕ್ಕಳನ್ನ. ಒಂದು ವೇಳೆ ಹೆಣ್ಣು ಮಕ್ಕಳಿಗೆ ಕೆಟ್ಟ ಆಲೋಚನೆಗಳು ಬರೋದಕ್ಕೆ ಶುರುವಾಯಿತು ಅಂದರೆ ಅವ್ರ ಶಕ್ತಿ ನಾಶ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಅವ್ರು ಯಾವ ವಯಸ್ಸಿನಲ್ಲ ಆಗಿರಲಿ, ಕೆಟ್ಟ ಭಾವನೆಗಳು ಕೆಟ್ಟ ಕಲ್ಪನೆಗಳು ಬರಲಿಕ್ಕೆ ಶುರುವಾಯಿತು ಅಂದರೆ ಅವ್ರ ಶಕ್ತಿ ನಾಶ ಆಗುತ್ತೆ. ತಂದೆ ತಾಯಿಗಳು ಮತ್ತು ಗುರುಗಳು ಹೆಣ್ಣು ಮಕ್ಕಳಿಗೆ ಶಕ್ತಿ ನಾಶ ಆಗ್ದಂಗೆ ನೋಡ್ಕೋಬೇಕು. ಇದು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹಿರಿಯರ ಕರ್ತವ್ಯ. ಸಮಾಜನೂ ಇದಕ್ಕೆ ಸಹಕರಿಸಬೇಕು, ದೇಶನೂ ಇದಕ್ಕೆ ಸಹಕರಿಸಬೇಕು. ವಿಶೇಷವಾಗಿ ಹೆಣ್ಮಕ್ಳಿಗೆ ಹೆಚ್ಚು ಗಮನ ಕೊಟ್ಟು, ಹೆಚ್ಚು ವಿಶೇಷ ಸ್ಥಾನ ಕೊಟ್ಟು ಅವ್ರನ್ನ ಬೆಳೆಸ್ಬೇಕು. ಹೆಣ್ಣು ಮಕ್ಕಳು ಎಲ್ಲರನ್ನೂ ಪೂಜ್ಯ ಭಾವನೆಯಿಂದ ನೋಡಬೇಕು, ಪೂಜ್ಯ ಭಾವನೆಯಿಂದ ಸತ್ಕರಿಸ್ಬೇಕು. ಯಾರೇ ಆಗಲಿ ಹೆಣ್ಮಕ್ಳು, ಈ ಭೂಮಿ ಮೇಲೆ ಇರ್ತಕ್ಕಂಥ ಯಾರೇ ಆಗಲಿ ಹೆಣ್ಣು ಮಕ್ಕಳಿಗೆ ಅತ್ಯಂತ ಗೌರವ ಕೊಟ್ಟು, ಅತ್ಯಂತ ಪವಿತ್ರ ಭಾವನೆಯಿಂದ, ಪವಿತ್ರ ದೃಷ್ಟಿಯಿಂದ, ಪವಿತ್ರವಾದ ಮಾತುಗಳಿಂದ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು. ಬಡವರು ಶ್ರೀಮಂತರು ಅಂತ ಏನಿಲ್ಲ. ಆಕೆ ಒಬ್ಬ ಸತ್ಪ್ರಜೆಗೆ ಜನ್ಮ ಕೊಡ್ತಾಳೆ. ಆಕೆ ಎಷ್ಟು ಶಕ್ತಿಶಾಲಿ ಆಗಿರ್ತಾಳೆ ಅಷ್ಟು ಶಕ್ತಿಶಾಲಿಯಾದ ಮಗುವಿಗೆ ಜನ್ಮ ಕೊಡ್ತಾಳೆ. ಆ ಮಗು ದೇಶವನ್ನು ಆಳುತ್ತೆ, ಅಷ್ಟು ಶಕ್ತಿ ಇರುತ್ತೆ.
ದೇಶ ಸೇವೆ ಅಂದರೆ ನೂರಾರು ಕೆಲಸಗಳು ಇದ್ದಾವೆ ಈ ಥರ, ಅದ್ರಾಗ ಒಂದಿದು. ಇದು ಒಂದು ದೇಶ ಸೇವೆನೇ. ಹೆಣ್ಮಕ್ಳನ್ನ ಗೌರವಿಸೋದು, ಹೆಣ್ಮಕ್ಳಿಗೆ ಚೆನ್ನಾಗಿ ನೋಡ್ಕೊಳೋದು, ಅವ್ರಿಗೆ ಪ್ರೊಟೆಕ್ಷನ್ ಮಾಡಿರಿ, ಹೆಣ್ಮಕ್ಳಿಗೆ ಆತ್ಮರಕ್ಷಣೆ ಮಾಡಿರಿ, ಹೆಣ್ಮಕ್ಳನ್ನ ಕಾಪಾಡಿರಿ, ಹೆಣ್ಮಕ್ಳಿಗೆ ಯಾವ ತೊಂದರೆ ಆಗ್ದಂಗೆ ಅವ್ರನ್ನ ಪ್ರೊಟೆಕ್ಷನ್ ಮಾಡಿರಿ, ಯಾರೇ ಆಗಿರಲಿ. ಚಿಕ್ಕ ಮಕ್ಕಳು ಆಗ್ತಾನೆ ಹುಟ್ಟಿದವರು ಅಥವಾ 5 ವರ್ಷ, 10 ವರ್ಷ, 12 ವರ್ಷದ ಒಳಗಿರೋರು, ಅವ್ರ ತಂದೆ ತಾಯಿ ಎಲ್ಲೋದ್ರೂ ತಂದೆ ತಾಯಿ ಜೊತೆಗೆ ಹೋಗಬೇಕು. ಯಾರ ಮನೆಗೂ ಹೋಗಂಗಿಲ್ಲ, ತಂದೆ ತಾಯಿ ಜೊತೆಗೆ ಹೋಗ್ಬೇಕು. ಯಾರ ಮನೆಗೆ ಹೋದರು, ಯಾವ ಪಾರ್ಕಿಗೆ ಹೋದರೂ ತಂದೆ ತಾಯಿ ಜೊತೆಗೆ ಹೋಗ್ಬೇಕು. ತಂದೆ ತಾಯಿ ಜೊತೆ ಬಿಟ್ಟು ಎಲ್ಲೂ ಹೋಗಂಗೇ ಇಲ್ಲ. ಮದುವೆ ಆದಮೇಲೆ ಗಂಡ, ಮದುವೆ ಆದಮೇಲೆ ಯಾವುದೇ ಹೆಣ್ಮಕ್ಳು ಗಂಡ ಇಲ್ಲದೆ ಉದಾಸ್ಲೊರಗೆ ಹೋಗ್ಕೂಡ್ದು, ಗಂಡನ ಜೊತೆಗೆ ಹೋಗ್ಬೇಕು. ಮಾರ್ಕೆಟ್ಗೆ ಹೋಗಲಿ, ದೇವಸ್ಥಾನಕ್ಕೆ ಹೋಗಲಿ, ಎಲ್ಲಿಗನ ಹೋಗಲಿ, ಗಂಡ ಜೊತೆಗಿರ್ಬೇಕು ಮದುವೆ ಆದಮೇಲೆ. ಆಮೇಲೆ ಮುದುಕಿಯರಾದಾಗ ಮಕ್ಕಳ ಜೊತೆಗೇ ಹೋಗ್ಬೇಕು. ಒಬ್ಬೊಬ್ಬರೇ ಓಡಾಡೋಂಗಿಲ್ಲ ಹೆಣ್ಮಕ್ಳು, ಒಬ್ಬೊಬ್ಬರೇ ಇರೋಂಗಿಲ್ಲ, ಒಬ್ಬೊಬ್ಬರೇ ಓಡಾಡೋಂಗಿಲ್ಲ ಹೆಣ್ಮಕ್ಳು. ಹುಟ್ಟಿದಾಗಿಂದ ಸಾಯೋವರೆಗೂ ತಂದೆ ತಾಯಿ ಬಿಟ್ಟರೆ ಅಥವಾ ತಾಳಿ ಕಟ್ಟಿದ ಗಂಡ ಬಿಟ್ಟರೆ ಇನ್ಯಾರ ಹತ್ರನೂ ಮೈ ಮುಟ್ಟಿಸ್ಕೋಬಾರ್ದು. ಅಂತಹ ಅಪಾಯ ಸ್ಥಿತಿ ಬಂದಾಗ ಡಾಕ್ಟ್ರ್ ಹತ್ರ ನಾಚಿಕೋಬಾರ್ದು. ಡಾಕ್ಟ್ರಿಗೆ ಫ್ರೀ ಇದು ಮಾಡಬೇಕು, ಟ್ರೀಟ್ಮೆಂಟ್ ಕೊಡೋದಕ್ಕೆ ಸಹಕಾರ ಕೊಡಬೇಕು. ಅದು ಬಿಟ್ಟರೆ ಹೆಣ್ಮಕ್ಳನ್ನ ಯಾರು ಟಚ್ ಮಾಡಬಾರ್ದು. ಯಾವುದೇ ಬಸ್ಸಾಗಲಿ, ಕಾರಾಗಲಿ, ಯಾವುದೇ ಎಲ್ಲ ಎಷ್ಟೇ ರಶ್ ಇರಲಿ, ಹೆಣ್ಮಕ್ಳನ್ನ ಟಚ್ ಮಾಡಬಾರ್ದು. ಗಂಡು ಮಕ್ಕಳು ಹೆಣ್ಮಕ್ಳನ್ನ ಟಚ್ ಮಾಡಬಾರ್ದು. ಹೆಣ್ಮಕ್ಳು ಇನ್ನೊಬ್ಬರು ಹೆಣ್ಮಕ್ಳನ್ನೂ ಟಚ್ ಮಾಡಬಾರ್ದು. ಹೆಣ್ಮಕ್ಳು ಯಾರಿಗೂ ಟಚ್ ಆಗಬಾರ್ದು. ಆ ಥರ ಬೆಳೆಸ್ಬೇಕು. ಯಾಕಂದರೆ ಪಂಚೇಂದ್ರಿಯಗಳು ಅಷ್ಟು ಸೂಕ್ಷ್ಮವಾಗಿರ್ತವೆ. ಸ್ಪರ್ಶದಿಂದ ಶಕ್ತಿ ನಾಶ ಆಗುತ್ತೆ, ನೋಟದಿಂದ, ಮತ್ತು ಶಬ್ದದಿಂದ, ಮತ್ತು ಆಹಾರ ಸೇವನೆಯಿಂದ, ನಾಲಿಗೆಯಿಂದ ಶಕ್ತಿ ನಾಶ ಆಗುತ್ತೆ. ಹೆಣ್ಣುಮಕ್ಕಳು ಯಾವುದೇ ಕಾರಣಕ್ಕೂ ಶಕ್ತಿ ನಾಶ ಮಾಡ್ಕೋಬಾರ್ದು. ಹೆಣ್ಮಕ್ಳು ಗಂಡು ಮಕ್ಕಳನ್ನ ಕಣ್ಣೆತ್ತಿ ನೋಡಬಾರ್ದು. ಅದಕ್ಕೆ ಬೇಕಾದಂಥ ಜ್ಞಾನ ವಿಜ್ಞಾನಗಳು ನೀವು ಕಲ್ತ್ಕೋಬೇಕು, ಅದನ್ನು ಅಳವಡಿಸ್ಕೋಬೇಕು. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಆಗಿರಬೇಕು. ಹೆಣ್ಮಕ್ಳು ಒಳ್ಳೆಯವರಾಗಿದ್ದರೆ ಪ್ರಪಂಚ ಒಳ್ಳೆಯದಾಗಿರುತ್ತೆ. ಹೆಣ್ಮಕ್ಳು ಕೆಟ್ಟವರಾದರೆ ಇಡೀ ಪ್ರಪಂಚ ಕೆಟ್ಟೋಗುತ್ತೆ. ಹೆಣ್ಮಕ್ಳು ಶಕ್ತಿ ನಾಶ ಮಾಡ್ಕೊಂಡ್ರೆ ಇಡೀ ದೇಶ ವೀಕ್ ಆಗುತ್ತೆ, ಇಡೀ ಪ್ರಪಂಚನೇ ವೀಕ್ ಆಗುತ್ತೆ. ಹೆಣ್ಮಕ್ಳು ಶಕ್ತಿ ನಾಶ ಮಾಡ್ಕೋಬಾರ್ದು.
ಬಾಲ್ಯದಲ್ಲಿ ತಂದೆ ತಾಯಿಗಳು ಹೆಣ್ಣು ಮಕ್ಕಳನ್ನ ಶಕ್ತಿನಾಶ ಆಗ್ದಂಗೆ ನೋಡ್ಕೋಬೇಕು. ಅವ್ರ ಪಂಚೇಂದ್ರಿಯಗಳಿಗೆ ಆ ರೀತಿ ತರಬೇತಿ ಕೊಡಬೇಕು. ತಂದೆ ತಾಯಿ ಹೆಣ್ಣು ಮಕ್ಕಳಿಗೆ ಸಣ್ಣವರಿದ್ದಾಗ ಪಂಚೇಂದ್ರಿಯಗಳಿಗೆ ಶಕ್ತಿಯನ್ನು ಸಂರಕ್ಷಣೆ ಮಾಡುವಂತಹ, ಶಕ್ತಿಯನ್ನು ಉತ್ಪಾದನೆ ಮಾಡುವಂತಹ, ಶಕ್ತಿಯನ್ನು ಸದುಪಯೋಗ ಮಾಡುವಂತಹ ತರಬೇತಿಯನ್ನು ಮಕ್ಕಳಿಗೆ ತಂದೆ ತಾಯಿ ಕೊಡಬೇಕು. ಪಂಚೇಂದ್ರಿಯಗಳಿಗೆ ಮಕ್ಕಳ ಪಂಚೇಂದ್ರಿಯಗಳು ಪರಿಶುದ್ಧವಾಗಿರೋ ಥರ ತರಬೇತಿ ಕೊಡಬೇಕು. ಮಕ್ಕಳನ್ನ ಗಂಡಾಗಲಿ ಹೆಣ್ಣಾಗಲಿ ತಂದೆ ತಾಯಿ ಇದು ಹೇಳ್ಕೊಡ್ಲಿಲ್ಲ ಅಂದರೆ ಅವರೇ ಕೊಲೆ ಮಾಡ್ದಂಗೆ. ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅವ್ರಿಗೆ ಒಂದು ವೇಳೆ ಹೇಳ್ಕೊಡೋಕ್ಕಾಗಲಿಲ್ಲ ಅಂದರೆ ಗುರುಗಳ ಹತ್ರ ಕಳಿಸ್ಬೇಕು. ಗುರುಗಳಾದವರು ಹೇಳ್ಕೊಡ್ಲೇಬೇಕು. ಇಲ್ಲಾಂದರೆ ಅವ್ರ ಲೈಫ್ನೇ ಕೊಂದಂಗೆ, ಅವ್ರ ಲೈಫ್ ನರಕ ಮಾಡ್ದಂಗೆ ಗುರುಗಳು ಹೇಳಲಿಲ್ಲ ಅಂದರೆ. 12 ವರ್ಷದ ಒಳಗೆ ಇರ್ತಕ್ಕಂಥ ಎಲ್ಲ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ತಂದೆ ತಾಯಿ ಬಿಟ್ಟು ಇರಬೇಡ್ರಿ, ತಂದೆ ತಾಯಿ ಆಶ್ರಯದಲ್ಲಿರ್ರಿ. 12 ವರ್ಷದಿಂದ 25 ವರ್ಷ ತನಕ ತಂದೆ ತಾಯಿ ಅವಶ್ಯಕತೆ ಇಲ್ಲ, ಗುರುಗಳ ಅವಶ್ಯಕತೆ, ಗುರುಗಳ ಅಧೀನದಲ್ಲಿರ್ರಿ. 25 ವರ್ಷಕ್ಕೆ ಮದುವೆ ಆಗ್ರಿ. 25ರಿಂದ 50 ವರ್ಷಕ್ಕೆ ಗಂಡ ಹೆಂಡ್ತಿ ಮಕ್ಕಳು, ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಮದುವೆ, ಮಕ್ಕಳ ಕೆಲಸ, ಅದಕ್ಕೆ ನೀವು ಟೈಮ್ ಇನ್ವೆಸ್ಟ್ ಮಾಡಿರಿ. 50 ವರ್ಷ ದಾಟಿದ ಮೇಲೆ ಮೊಮ್ಮಕ್ಕಳ ಸೇವೆ ಮಾಡಿರಿ. ಮೊಮ್ಮಕ್ಕಳಿಗೆ ಶಕ್ತಿಶಾಲಿ ಆಗೋದಕ್ಕೆ ಏನು ಬೇಕೋ ಅದನ್ನು ಬೋಧನೆ ಮಾಡಿರಿ. ಅಂಥ ವಾತಾವರಣವನ್ನು ನಿರ್ಮಾಣ ಮಾಡಿರಿ. ಪ್ರತಿಯೊಂದು ಶಾಲಾ ಕಾಲೇಜಿನಲ್ಲೂ ಒಂದೇ ನಿಯಮ ಇರಬೇಕು. ಯಾವುದೇ ಜಾತಿ ಪಂಥ ಬಡವ ಶ್ರೀಮಂತ ಯಾವುದೂ ಇರಬಾರ್ದು. ದೇಹದ ಒಳಗಿನ ಪ್ರಪಂಚವನ್ನು ಸುಂದರವಾಗಿ ಇಟ್ಕೊಳೋದನ್ನು ಎಲ್ಲ ಶಾಲಾ ಕಾಲೇಜುಗಳು ಮಕ್ಕಳಿಗೆ ಹೇಳ್ಕೊಡ್ಬೇಕು, ತರಬೇತಿ ಕೊಡಬೇಕು. ಇದು ಪ್ರತಿಯೊಬ್ಬರ ಕರ್ತವ್ಯ ಇದು.